ಜೈ ಭಗವಾನ್, ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚದ್ಮಿಷ್ಟವತಿ ಚ ಮಹಿತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಅನೇಕ ವಿಚಾರಗಳನ್ನು ನಾವು ತಿಳ್ಕೋಣ. ಮೊದಲನೇದಾಗಿ ಏನು ಅಂತಂದರೆ, ಈ ಒಂದು ವಸ್ತುವನ್ನು ಸಿಕ್ಕುತ್ತೆ ಅಂತಾರೆ, ಪಟ್ ಅಂತ ತೆಗೆದುಕೊಂಡ್ಬಿಡಿ. ನಿಮ್ಮ ದುಡ್ಡು ಭಾಳಷ್ಟು ಜನ ನೀರು ಥರ ಖರ್ಚಾಗ್ತಿದೆ ಅಂತಾರೆ, ಖರ್ಚೇ ಆಗೋದಿಲ್ಲ. ಖರ್ಚು ನೀವು ಹತ್ತು ಸಾವಿರ ರೂಪಾಯಿ ತೊಗೊಂಡು ಹತ್ತು ಸಾವಿರ ರೂಪಾಯಿ ವಾಪಸ್ ತೊಗೊಬರ್ತೀರಾ, ಮತ್ತು ಇನ್ನಷ್ಟು ದುಡ್ಡು ಹತ್ತು ಸಾವಿರ ರೂಪಾಯಿಗೆ ಇನ್ನೊಂದು ಹತ್ತು ಸಾವಿರ ರೂಪಾಯಿ ಆ್ಯಡ್ ಆಗುತ್ತೆ. ಅಂಥ ಒಂದು ವಿಶೇಷವಾದಂಥ ಒಂದು ವಸ್ತುವನ್ನು ನೀವು ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ಮತ್ತು ಎಲ್ಲೇ ಸಿಕ್ಕಿದ್ರನ್ನ ಟಕ್ಕಂದ ಪರ್ಚೇಸ್ ಮಾಡಿ ತಗೋ ತೆಗೆದುಕೊಂಡು ನಿಮ್ಮ ಒಂದು ಪರ್ಸಲ್ಲಿ ಇಟ್ಕೊಬಿಡಿ. ಇಲ್ಲ ಇತ್ತೀಚಿನ ಇಲ್ಲಿ ಎಲ್ಲ ಪರ್ಸಿಲ್ಲ, ಎಲ್ಲ ಗೂಗಲ್ ಪೇ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಏನು ಮಾಡಬೇಕು, ಜೋಬಲ್ಲಿ ಇಟ್ಕೊಳ್ಳಿ. ಹೆಣ್ಮಕ್ಳು ವ್ಯಾನಿಟಿ ಬ್ಯಾಗ್ ಬ್ಯಾಗಲ್ಲಿ ಇಟ್ಕೊಳ್ಳಿ. ಅಥವಾ ನೀವು ವ್ಯಾನಿಟಿ ಬ್ಯಾಗ್ ಅದೆಲ್ಲ ಏನು ಯೂಸ್ ಮಾಡಲ್ಲ ಗುರುಗಳಂತ ನಿಮ್ಮ ಮಲಗಿರುವಂಥ ಪಕ್ಕದಲ್ಲಿ, ನಿಮ್ಮ ಒಂದು ಮಂಚದ ಪಕ್ಕದಲ್ಲಿ ಇಟ್ಕೊಳ್ಳಿ. ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆ ಹೊರಟಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವಸತಿ ಎಲ್ಲವೂ ಕೂಡ ನಮ್ಮದೇ ಇರುತ್ತೆ. ಯಾರ್ಯಾರು ಬರಬೇಕು ಅಂತ ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕೂಡ ಆ ಒಂದು ಯಾತ್ರೆಗೆ ಬನ್ನಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ ಅದು. ಪೂರಿ ಜಗತ್ತಾಗ ಕಲಿಯುಗದ ದೇವರು. ಯಾಕಂದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ, ಅಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳು ಪೂರಿ ಜಗನ್ನಾಥಗೆ ಏನಕ್ಕೆ ಇದೆ ಅಂತಂದರೆ, ಭಗವಂತ ನಾವೆಲ್ಲ ಪುಣ್ಯಕ್ಷೇತ್ರ ನಾವು ಹೋಗ್ತೀವಿ ನೋಡೋಕ್ಕೆ, ಅಲ್ಲಿ ಭಗವಂತ ನಮ್ಮನ್ನು ನೋಡೋಕ್ಕೆ ಕರೆಸ್ಕೋತಾ ಇದ್ದಾನಂತೆ ಅಂತ ತುಂಬ ಅದ್ಭುತವಾದಂಥ ಒಂದು ವಿಶೇಷ. ಮಿಸ್ ಮಾಡದೆ ಈ ಒಂದು ಪೂರಿ ಜಗನ್ನಾಥ ಯಾತ್ರೆಗೆ ನಾವೆಲ್ಲ ಹೋಗ್ತೀವಿ, ನೀವು ಮಿಸ್ ಮಾಡದೆ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಳಗಡೆ ಕೊಟ್ಟಂಥ ನಂಬರ್ಗೆ ನೀವು ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಜಗನ್ನಾಥನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ ನೋಡಿ. ಇನ್ನೊಂದೇನಂತಂದರೆ ವಿಶೇಷವಾಗಿ ಮಂಚ ಅಂದರೆ ಈ ಮಂಚ ಹೇಗಿರಬೇಕು, ಕಬ್ಬಿಣದ ಮಂಚನ ಅಪ್ಪಿತಪ್ಪಿ ಯೂಸ್ ಮಾಡಬೇಡಿ. ಇದು ಶನಿಕಾರಕ ಅಥವಾ ಅನಾರೋಗ್ಯ ಕಟ್ಟಿಟ್ಟ ಬುತ್ತಿ. ಯಾವುದೇ ಕಾರಣಕ್ಕೂ ಮಂಚ ಕಬ್ಬಿಣ ಇರಬಾರ್ದು, ಮರದ್ದೇ ಆಗಿರಬೇಕು, ಗೊತ್ತಾಯ್ತಲ್ಲ. ಹಾಗಾಗಿ ವಿಶೇಷವಾದಂಥ ಒಂದು ಮಂಚ ಅಂತಂದರೆ, ಯಾಕಂದರೆ ನಾವು ಟ್ವೆಲ್ವ್ ಅವರ್ಸ್ ನಾನು ಹನ್ನೆರಡು ಅವರ್ ನಾವು ಇದಕ್ಕೆ ಕಳೆದ್ರೆ ಅಂತಂದರೆ ಇನ್ನರ್ಧ ಜೀವನವನ್ನು ನಾವು ಮಲಗೋದ್ರಲ್ಲ ಕಳಿತೀವಿ, ಗೊತ್ತಲ್ಲ. ಹಾಗಾಗಿ ಯಾಕಂದರೆ ಎಂಟು ಅವರ್ ಮಿನಿಮಮ್ ಎಂಟು ಅವರ್ ನಿದ್ದೆ ಬೇಕು ಅಂತಾರೆ. ನಾವು ಒಂಬತ್ತು ಗಂಟೆ ಒಂಬತ್ತು ಅವರ್ ನಿದ್ದೆ ಮಾಡ್ತೀವಿ ನಾವು ಅಲ್ವಾ. ಇನ್ನು ಮೂರು ಅವರ್ ಊಟ ತಿಂಡಿ ನಿದ್ದೆ ಹೋಗೋದು ಬರೋದು ಈ ಥರದ್ದೆಲ್ಲ ಆಗುತ್ತೆ. ಸೊ ಹಾಗಾಗಿ ವಿಶೇಷವಾಗಿ ನೀವು ಏನು ಮಾಡಬೇಕು ಅಂತಂದರೆ ಮಂಚ ಮರದ್ದಾಗಿರಬೇಕು. ಭಾಳಷ್ಟು ಜನ ನೋಡಿ ಮಂಚದ ಕೆಳಗಡೆ ಗೊತ್ತಿರೋದು ಎಷ್ಟೊಂದು ಜನಕ್ಕೆ ಎಷ್ಟು ಕರ್ಮ ಸುತ್ತಕೊಳ್ಳುತ್ತೆ ಅಂತಂದರೆ, ಈ ಕ್ಯಾಲೆಂಡರ್ನ ಇಟ್ಬಿಟ್ಟಿರ್ತಾರೆ, ಹಳೆಯ ಕ್ಯಾಲೆಂಡ್ರು, ದೇವ್ರ ಕ್ಯಾಲೆಂಡ್ರು ಎಲ್ಲ ಇಟ್ಟು. ಒಬ್ಬರು ಮನೇಲಿ ಏನು ದುಡ್ಡೇನಿದೆ, ಎಷ್ಟು ದುಡ್ಡಿದ್ರು ಎಲ್ಲ ನೀರು ಥರ ಖರ್ಚಾಗ್ತದೆ, ದುಡ್ಡೇ ಉಳಿತಲ್ಲ ಗುರುಗಳೇ ಅಂತ. ಆಮೇಲೆ ನಾನೇನು ಮಾಡಿದೆ, ವಾಸ್ತು ಪ್ರಕಾರ ನಮ್ಮ ಮಂಚನ ಈ ಕಡೆ ಈ ಕಡೆ ಹಾಕಿ ಅಂತಂದ್ರೆ ಅವ್ರೇನು ಮಾಡಿದ್ರು, ಮಂಚ ನನಗೆ ಫಸ್ಟ್ ಹಿಂಗೆ ಹಾಸಿಗೆ ಹಿಂಗೆ ಎತ್ತಿ ಮಂಚ ಎತ್ತಿಡೋಕೆ ಹೋದರು. ಹಾಸಿಗೆ ನೋಡಿದ್ರೆ ಲಕ್ಷ್ಮಿ ಫೋಟೋ ಇದೆ, ದೇವ್ರದ್ದು ಕ್ಯಾಲೆಂಡರ್ ಬರುತ್ತಲ್ಲ, ಕ್ಯಾಲೆಂಡ್ರು ಕ್ಯಾಲೆಂಡರ್ ಫೋಟೋ, ಅದನ್ನು ಮಂಚದ ಕೆಳಗಡೆ ಹಾಸಿಗೆ ಕೆಳಗಡೆ ಅದ್ರ ಮೇಲೆ ಮಲ್ಕೊಂಡಿದೆ. ಎಷ್ಟು ಕರ್ಮ ಸುತ್ತಕೊಂಡಿತ್ತು. ಆಮೇಲೆ ಅದನ್ನು ಏನು ಮಾಡಿ, ಆ ಇಡೀ ಮನೆ ಎರಡು ವರ್ಷದಿಂದ ದುಡ್ಡೇ ಇಲ್ಲ ಅವ್ರಿಗೆ, ಬಂದಿರೋ ದುಡ್ಡೆಲ್ಲ ನೀರು ಥರ ಖರ್ಚು, ಮನೆಗೆ ಒಂದು ರೂಪಾಯಿ ತಂದಾಗ್ತಾಯಿಲ್ಲ, ಸಾಲ.
ಅದು ಅದನ್ನ ಇಷ್ಟೇ ಚೇಂಜ್ ಮಾಡಿಸಿದ್ದು. ಆಮೇಲೆ ಏನು ಮಾಡೋದು, ಕ್ಯಾಲೆಂಡರ್ ತೆಗೆದು ಇದಕ್ಕೆ ಹಾಕಿದ್ರು, ಹೊರಗಡೆ ಹಾಕಿದ್ರು, ಮತ್ತು ಮಂಚನ ತೆಗೆದಿಲ್ಲ. ಇಷ್ಟೇ ಮಾಡಿದ್ದಕ್ಕೆ ಇವತ್ತು ಕೋಟ್ಯಾಧಿಪತಿಗಳಾಗಿದ್ದಾರೆ. ಮೊದಲೇ ಆಗಿದ್ದರು, ಎಲ್ಲ ಲಾಸ್ ಬಂದು ಎಲ್ಲ ಪಾಪರ್ ಚಟ್ಟಿಗೆ ಆಗ್ಬಿಟ್ಟಿದ್ರು. ಏನಿಲ್ಲ, ಮನೆಯೂ ಮಾರ್ಬಿಟ್ಟು ಊರ ಕಡೆ ಹೊಟ್ಟೋಗ್ಬಿಡೋಣ ಅಂತಿದ್ರು. ಬಂದು ಹಿಂಗೆ ಗುರುಗಳೇ ಏನೋ ಒಂದು ಸಮಸ್ಯೆ ಇದೆ ಬನ್ನಿ ಅಂತಂದರು. ನನಗೆ ಮೂರನೇ ವ್ಯಕ್ತಿ ನಮ್ಮ ಸ್ಟೂಡೆಂಟ್ ಅವರ ಫ್ರೆಂಡು, ಬನ್ನಿ ಗುರುಗಳೇ ಒಂದೇ ಒಂದು ನಿಮಿಷ ಬನ್ನಿ, ಹಿಂಗೆ ಕಾಫಿ ಕುಡ್ಕೊಂಡು ಹೋಗ್ಬಿಡ್ರಂತೆ, ಬನ್ನಿ ಬನ್ನಿ ಅಂತ ಯಾವುದೋ ಒಂದು ಹಿಂಗೆ ಥರ ಒಂದು ದೇವಸ್ಥಾನಕ್ಕೆ ಹೋಗಿದ್ದೆ. ದೇವಸ್ಥಾನದಲ್ಲಿ ಸಿಕ್ಕಿದ್ರು ಅವರು. ಇದೊಂದು ಚೇಂಜ್ ಮಾಡಿ ಅಂದೆ. ಪಾಪ ಅವರು ನನ್ನ ನಂಬಿ ಅದನ್ನು ಅಳವಡಿಸ್ಕೊಂಡ್ರು ನೋಡಿ, ಇವತ್ತು ನೆನೆಸ್ಕೋತಾರೆ. ಇವ್ರಿಗಿಂತ ನಮ್ಮ ಸ್ಟೂಡೆಂಟ್ಗೆ ಅವರು ಬಂದು ನನ್ನ ಭೇಟಿ ಮಾಡೋಂಥದ್ದು ನಮ್ಮ ಒಂದು ಸಂಪರ್ಕದಲ್ಲಿ ಜಾಸ್ತಿ ಇದ್ದಾರೆ. ಯಾವ ಥರ ನೆನೆಸ್ಕೊಳ್ಳೆ ಪುಣ್ಯ ಗುರುಗಳದ್ದೇನು ನನ್ನ ಯಾವ ದೇವರು ಕೈ ಮುಗಿದು ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದರೆ, ಅದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಿಡೋಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಇಟ್ಟಿದ್ದೆ ಆಯಿತು ಅಂತಂದರೆ ನಿಮ್ದು ಯಾವುದೇ ರೀತಿಯ ದುಡ್ಡಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಗೊತ್ತಾ? ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದು ಕೂಡ ನಡೆಯುತ್ತೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನಿಮ್ಮ ಮನೇಲಿದ್ದಾಗೆ ಸದಾ ನಿಮಗೆ ದುಡ್ಡು ಬರ್ತಾನೆ ಇರ್ತಾರೆ. ನೀವು ಯಾವಾಗಲೂ ಕೋಟ್ಯಾಧಿಪತಿಗಳಾಗಿರ್ತೀರ, ಶ್ರೀಮಂತರಾಗಿರ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಮರೆತು ಬಿಡಿ ಅಂತ ಒಂದು ಅದ್ಭುತ ಒಂದು ಪವಾಡವೇ ನಮ್ಮ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅದಲ್ಲ, ಇದನ್ನು ಖುದ್ದು ನೇರವಾಗಿ ಬಂದು ನಮ್ಮ ಭೇಟಿಯಾಗಿ ತೆಗೆದುಕೊಂಡು ಇದಕ್ಕೆ ಏನು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ, ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿಗೆ ನಿಮ್ಮ ಮನೇಲಿ ಆ ಒಂದು ಅಷ್ಟಲಕ್ಷ್ಮಿ ಅಂತ ಇರುತ್ತೆ. ಅದಲ್ಲ, ಇದೇ ಒಂದು ಅಷ್ಟಲಕ್ಷ್ಮಿ ಯಂತ್ರ, ಅದೊಂದು ಪವಾಡದ ವಿಚಾರ, ಇದನ್ನ ಗೊತ್ತಿಲ್ಲ ಅಂತ. ಹಾಗಾಗಿ ಆ ಥರದ್ದೊಂದು ಆಗುತ್ತೆ. ನೀವು ಏನು ಮಾಡಬೇಕು ವಿಶೇಷವಾಗಿ ಅಂತಂದರೆ, ಈ ಒಂದು ವಿಶೇಷವಾದಂಥ ವಸ್ತು ಅಂತಂದರೆ ಗೋಮತಿ ಚಕ್ರ. ಗೋಮತಿ ಚಕ್ರ, ಚಿಕ್ಕ ಗೋಮತಿ ಚಕ್ರ ಎಲ್ಲ ಕಡೆ ಸಿಗುತ್ತೆ, ದೊಡ್ಡ ಗೋಮತಿ ಚಕ್ರ ತುಂಬ ರೇರು ಸಿಗಲ್ಲ. ಸಿಕ್ತು ಅಂತಂದರೆ ಟಕ್ ಅಂತ ತೆಗೆದಿಟ್ಕೊಂಡು ನಮ್ಮ ಹತ್ರ ಒಂದು ಎರಡು ಮೂರು ಇದೆ, ಯಾರು ಬೇಕು ಅಂತಂದರೆ ತೆಗೆದುಕೊಂಡು ಹೋಗ್ಬೋದು. ಅದೃಷ್ಟವಂತರ ಇದಕ್ಕೆ ಪೂಜೆ ಪುನಸ್ಕಾರ ಮಾಡಿ ವಿಶೇಷವಾಗಿ ಶಕ್ತಿಯನ್ನು ತುಂಬಿಟ್ಟಿರ್ತೀವಿ. ನಮ್ಮ ಹತ್ರ ಕಷ್ಟ ಅಂತ ಬರ್ತಲ್ಲ, ಅವಾಗ ಒಂದು ಗೋಮತಿ ಚಕ್ರ ತೊಗೊಂಡು ಪೂಜೆ ಮಾಡಿ ಅಂತ ನಾವು ಕೊಡ್ತೀವಿ. ಹಾಗಾಗಿ ಅದ್ಭುತ, ನಮ್ಮ ಹತ್ರ ಇರೋದು ವಿಶೇಷವಾದ ಡಬಲ್ ದೊಡ್ಡದೇ ಇರೋಂಥ, ಈ ಥರ ದೊಡ್ಡದು ಸಿಗಲ್ಲ. ಅಕಸ್ಮಾತ್ ಸಿಕ್ತು ಅಂತಂದರೆ ನಿಮ್ಮ ಅದೃಷ್ಟ. ಒಂದು ಎಷ್ಟಿದೆ ಅಷ್ಟು ಅಷ್ಟೊಂದು ಖರೀದಿ ಮಾಡಿ ಇಟ್ಕೊಬಿಡಿ. ಅದೆಲ್ಲ ಕವಡೆ ಗಿವಡೆ ಎಲ್ಲ ಮಾಡ್ತಿರ್ತಾರಲ್ಲ, ಅಲ್ಲಿ ಸಿಗುತ್ತೆ. ದೇವಸ್ಥಾನದ ಮುಂದೆ ಗ್ರಂಥಿಗೆ ಅಂಗಡೀಲಿ ಇಷ್ಟು ದೊಡ್ಡದು ನೋಡಿ. ಇದು ಚಂದ್ರಕಾರಕ. ಚಂದ್ರ ಅಂದರೆ ಮನಸ್ಸನ್ನು ನಿಗ್ರಹಣೆ ಮಾಡುತ್ತೆ ಅದಲ್ಲ. ಇದನ್ನು ನೀವೇನಾದ್ರು, ಯಾಕಂದರೆ ನಾವೊಂದು ವಿಶೇಷವಾಗಿ ಒಂದು ಮಾಲ್ಗೆ ಹೋಗ್ತೀವಿ ಅಂದ್ಕೊಳ್ಳಿ, ಮಾಲ್ಗೆ ಹೋಗಿ ಒಂದು ಬಿಸ್ಕೆಟ್ ತೊಗೊಳಕ್ಕೆ ಹೋಗ್ತೀವಿ, ಅಲ್ಲಿ ನೋಡಿದೆ ಹತ್ತು ರೂಪಾಯಿ ಬಿಸ್ಕೆಟ್ ತೊಗೊಳಕ್ಕೆ ಹೋಗಿ ನಾವು ಏನು ಮಾಡ್ತೀವಿ, ಒಂದು ಐನೂರು ರೂಪಾಯಿ ಖರೀದಿ ಮಾಡಿ ಬೆಳೆದಿದ್ದೆಲ್ಲ ಕಸ ಎಲ್ಲ ತಗೊಬಂದು ಮಾಡ್ಕಿರ್ತೇವೆ. ಅದು ಸುಮ್ಮನೆ ಯೂಸ್ ಆಗಲ್ಲ, ಮಾಡಲ್ಲ, ಅದನ್ನು ನೋಡಿ ಇಷ್ಟ ಆಗುತ್ತೆ ತಗೊಬಂದ್ಬಿಡ್ತೀವಿ. ಇದೇ ನಾವು ಮಾಡೋಂಥ ಮಿಸ್ಟೇಕು. ಇದು ಮನಸ್ಸನ್ನು ಕಂಟ್ರೋಲ್ ಮಾಡಿ ಎಷ್ಟು ಬೇಕೋ ಅಷ್ಟೇ ಖರ್ಚು ಮಾಡುತ್ತೆ. ಮತ್ತು ಇನ್ನಷ್ಟು ಬಾರ್ಗೇನ್ ಮಾಡುತ್ತೆ. ಈ ಅಂಗಡಿಲಿ ಐನೂರು ರೂಪಾಯಿ ಇರುತ್ತೆ, ಪಕ್ಕದಲ್ಲಿ ಮುಂಗಡೂರು ಅಂಗಡಿ ಇರುತ್ತೆ, ಐನೂರು ರೂಪಾಯಿ ಇಲ್ಲ, ಆ ಅಂಗಡಿಲಿ ವಿಚಾರಿಸ್ಬಿಟ್ಟು ತಗೊಂಡು ಅಂದ್ಬಿಟ್ಟು ಅಂಗಡಿಗೆ ಬರ್ತೀರಾ ಮುನ್ನೂರು ರೂಪಾಯಿ ಇರುತ್ತೆ, ತಗೋತೀರಾ. ದುಡ್ಡನ್ನು ಉಳಿಸುವಂಥ ಶಕ್ತಿ, ಮನೋಶಕ್ತಿಯನ್ನು ಈ ಒಂದು ಗೋಮತಿ ಚಕ್ರ ಅದ್ಭುತವಂತ ಒಂದು ಶಕ್ತಿ ಕೊಡುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೇದಾಗ್ತಾ ಬರುತ್ತೆ.
ಅಂತಲ್ಲ. ಆಮೇಲೆ ಇದನ್ನು ಏನು ಮಾಡಬೇಕು, ನೀವು ಪರ್ಸಲ್ಲಿ ಇಟ್ಕೊಳ್ಳಿ, ಜೋಬಲ್ಲಿ ಇಟ್ಕೊಳ್ಳಿ, ವ್ಯಾಂಟಿ ಬ್ಯಾಗಲ್ಲಿ ಇಟ್ಕೊಂಡು ಕವರ್ಲ್ ಹಾಕಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ನೀವು ಮಲಗಬೇಕಾದ್ರೆ ದಿಂಬು ಕೆಳಗಡೆ, ಹಾಸಿಗೆ ಕೆಳಗಡೆ ಇಟ್ಕೊಳ್ಳಿ. ತುಂಬ ಪವರ್ಫುಲ್, ತುಂಬ ಚೆನ್ನಾಗುತ್ತೆ. ನಿಮಗೆ ತುಂಬ ಬೇಜಾರು, ದುಃಖ ಆಗಿ ಹಿಂಸೆ ಆಗ್ತಾಯಿತ್ತು ಅಂತಂದರೆ ಎರಡು ನಿಮಿಷ ಹೊಟ್ಟೋಗ್ಬಿಡುತ್ತೆ. ಬೇಕಾದ್ರೆ ಚೆಕ್ ಮಾಡಿ ನೋಡಿ, ಪ್ರಯೋಗ ಮಾಡಿ ನೋಡಿ, ಅದು ಹಾಗೆ ಆಗುತ್ತೆ. ನಂಬಿಕೆ ಇಡಬೇಕು, ಶ್ರದ್ಧೆ ಇಡಬೇಕು ಅಷ್ಟೇ. ನೀವು ಇದನ್ನು ಇಟ್ಕೊಂಡು ಹಿಂಗೆ ಇಟ್ಕೊಂಡು ನನ್ನ ತಲೆನೋವು, ತಲೆ ಚಿಟ್ಟು, ಬೇಜಾರು, ಹಿಂಸೆ, ದುಃಖ ಎಲ್ಲ ಹೊಟ್ಟೋಗ್ಲಿಂದ ಒಂದು ನಿಮಿಷ ಹಿಂಗೆ ಇಟ್ಕೊಳ್ಳಿ. ಹಿಂಗೆ ಇಟ್ಕೊಂಡು ನೋಡಿ, ಹಣೆ ಮೇಲೆ ಹಿಂಗೆ ಇಟ್ಕೊಂಡು ಬಿಡಿ. ನಿಮ್ಮ ನೋವು ಗೀವು ಎಲ್ಲ ಚಿಂತೆ ಗಿಂತೆ ಏನು ಮಾನಸಿಕವಾಗಿರ್ತದೆ ಅವೆಲ್ಲ ಹೊಟ್ಟೋಗ್ಬಿಡಲಿ ಅಂತಂದ್ರೆ ಕೇಳಿ. ಅಂಥ ಒಂದು ಅದ್ಭುತವಂತ ಒಂದು ಇದನ್ನು ಕ್ರಿಯೇಟ್ ಮಾಡುತ್ತೆ, ಚೆನ್ನಾಗಾಗುತ್ತೆ, ಒಳ್ಳೆಯದಾಗುತ್ತೆ, ವಿಶೇಷವಂತ ಒಂದು ಶಕ್ತಿ ಗೊತ್ತಲ್ಲ. ಮತ್ತು ಯಾರ್ಯಾರಿಗೆ ದುಡ್ಡು ಸದಾ ಉಳಿಬೇಕು ಅಂತ ನೀವು ಇಷ್ಟಪಡ್ತೀರೋ ಅವ್ರು ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ಕಮೆಂಟ್ ಮಾಡಿ ಕಳಿಸಿ. ನಾನು ಇಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಸೇರಿ ತುಂಬ ಚೆನ್ನಾಗುತ್ತೆ, ಒಳ್ಳೆಯದಾಗುತ್ತೆ. ಇನ್ನಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.